ಸಮಸ್ತ ಕರ್ನಾಟಕದ ಜನತೆಗೆ News3 Kannadaಕ್ಕೆ ಸ್ವಾಗತ. ನಾನು MR Talageri. ವೀಕ್ಷಕರೇ, ಸ್ತ್ರೀ ಶಕ್ತಿ ಸಂಘಟನೆಗೆ ಸಂಜೀವಿನಿಯಾಗಿ ನಿಂತ NRLM ಒಕ್ಕೂಟ ಸಂಘಟನೆ. ಯಾಕೆ ಈ ಮಾತು ಹೇಳುತ್ತಿದ್ದೇನೆ ಅಂದರೆ, ಕಳೆದ 7ರಿಂದ 8 ವರ್ಷಗಳ ಕಾಲ ಸತತ ಮಹಿಳೆಯರು ಸ್ವಾವಲಂಬಿ ಜೀವನ ಕಟ್ಟಿಕೊಳ್ಳಲಿ ಅಂತ ಕಾರ್ಯಕ್ರಮ ಮಾಡುತ್ತಾ ಮಹಿಳೆಯರಿಗೆ ಸ್ವಂತ ಉದ್ಯೋಗ ಮಾಡುವುದಕ್ಕೆ, ತನ್ನ ಕುಟುಂಬ ಆರೋಗ್ಯಕರ ಜೀವನ, ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನು ಮಹಿಳೆಯರಿಗೆ ತಿಳಿಸಿ ಹಣ ಕೊಟ್ಟು ಟ್ರೈನಿಂಗ್ ಕೊಟ್ಟು ಉದ್ಯೋಗ ಮಾಡುತ್ತಿರುವುದು ಸಂತೋಷದ ವಿಷಯ. ಮಹಿಳೆಯರಿಗಾಗಿ ಯಾವ ಸೌಲಭ್ಯಗಳು ಇದ್ದಾವೆ, ಯಾವ ಯಾವ ಸೌಲಭ್ಯಗಳ ಹೆಸರೇನು ಮತ್ತು ಹೇಗೆ ಪಡೆದುಕೊಳ್ಳಬೇಕು ಎಂಬ ಸಂಪೂರ್ಣ ಮಾಹಿತಿ ನಿಮ್ಮ ಮುಂದೆ ಇಡಲಿದೆ News3 Kannada. ಬನ್ನಿ ವೀಕ್ಷಕರೇ, ಮಂಜುನಾಥ್ ಹಾದಿಮನಿ ಸರ್, ಬ್ಯಾಂಕ್ ಹಣಕಾಸು ನಿರ್ವಹಣೆ ಮಾಹಿತಿದಾರ ಅವರಿಂದ ಪಡೆಯೋಣ.
ಮಹಿಳೆಯರು ಇರ್ತಕ್ಕಂಥ ಸ್ಥಾನಮಾನ ಯಾವ ರೀತಿಯಾಗಿ ಐತಿ ಅಂತಂದ್ರ, ವಿವೇಕಾನಂದರು ಬೇರೆ ದೇಶಕ್ಕೆ ಹೋಗಿದ್ರಂತ. ಹೋದಾಗ ಅಲ್ಲಿರುವಂತ ಪ್ರಜೆ ನಮ್ಮ ವಿವೇಕಾನಂದರಿಗೆ ಒಂದು ಪ್ರಶ್ನೆ ಕೇಳಿದಂತೆ. ಏನ್ ಪ್ರಶ್ನೆ ಕೇಳಿದ ಅಂತಂದ್ರ, ನೀವೆಲ್ಲ ಭಾರತೀಯರದಿರಲ್ಲ, ನೀವು ಭಾರತೀಯರು ನಿಮ್ಮ ಮಹಿಳೆಯರಿಗೆ thanks ಕೊಡಂಗಿಲ್ಲ, ಕೈ ಕುಲ್ಕಂಗಿಲ್ಲ, ಯಾಕಂತ ಕೇಳಿದ್ರಂತ ವಿವೇಕಾನಂದರಿಗೆ. ಅದಕ್ಕೆ ವಿವೇಕಾನಂದರು ಅವ್ರಿಗೆ ಒಂದು ಮರು ಪ್ರಶ್ನೆ ಕೇಳಿದ್ರಂತ, ನೀವು ಅದಿರಲ್ಲ, ನಿಮ್ಮ ಇಂಗ್ಲೆಂಡ್ ರಾಣಿ ಅದಾಳಲ್ಲ, ಅವ್ರಿಗೆ ಹೋಗಿ ನೀವು thanks ಕೊಡ್ತೀರೇನೋ ಅಂತ ಕೇಳಿದ್ರಂತ. ಅವಾಗ ಅವ್ರು ಹೇಳ್ತಾರಂತ, ಇಲ್ಲ ಇಲ್ಲ, ಅವರು ನಮ್ಮ ದೇಶದ ಒಂದು ಸ್ವತ್ತು, ಆ ದೇಶದ ಮರ್ಯಾದೆ, ಅವ್ರಿಗೆ ನಾವು thanks ಕೊಡಂಗಿಲ್ಲ ಅಂದಾಗ ವಿವೇಕಾನಂದ್ರ ಹೇಳ್ತಾರಂತ, ನೀವು ಕೇವಲ ನಿಮ್ಮ ರಾಣಿಗೆ ಮಾತ್ರ ಆ ಮರ್ಯಾದೆ ಸ್ಥಾನಮಾನ ಕೊಟ್ರ ನಾವು ನಮ್ಮ ಪ್ರತಿ ಭಾರತೀಯ ಹೆಣ್ಣು ಮಗಳಿಗೂ ಕೂಡ ಆ ಸ್ಥಾನಮಾನವನ್ನು ಕೊಡ್ತೀವಿ, ಹಿಂಗಾಗಿ ನಾವು ಅವ್ರಿಗೆ thanks ಕೊಡಂಗಿಲ್ಲ, ಕೈ ಕುಲ್ಕಂಗಿಲ್ಲ ಅಂತ ಹೇಳ್ತಾರಂತ್ರಿ. ಅದಕ್ಕೆ ಹೇಳೋದು ನೋಡ್ರಿ, ಇವತ್ತು ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಸ್ಥಾನಮಾನ ಐತಿ. ಯಾಕಪ್ಪ ಅಂದ್ರೆ ಈ ಸ್ವಸಹಾಯ ಸಂಘಗಳು ಯಾಕೆ ಯಶಸ್ವಿ ಆದವು ಅಂತ ನಾವು ನೋಡ್ತಾ ಹೋದ್ರ, ಇವತ್ತು ಹೆಂಗೈತ್ರಿ, ಸ್ವಸಹಾಯ ಸಂಘಗಳು ಗಂಡ್ಮಕ್ಳಿಗೂ ಮಾಡಿದ್ರು, ಅವ್ರಿಗೂ ದುಡ್ಡು ಕೊಟ್ಟು ನೋಡಿದ್ರು, ಆದ್ರೆ ವಾಪಸ್ ದುಡ್ಡು ಬರ್ಲಿಲ್ಲ. ಹೆಣ್ಮಕ್ಳಿಗೆ ದುಡ್ಡು ಕೊಟ್ಟಾಗ ನೀವ್ ಯಾವ ರೀತಿ ವಿಚಾರ ಮಾಡ್ತೀರಿ ಅಂತಂದ್ರ, ಇವತ್ತ ಒಂದು ಊಟ ಕಡಿಮೆ ಮಾಡ್ತೀನಿ ನಾನು, ಒಂದ್ ರೊಟ್ಟಿ ಕಡಿಮೆ ಮಾಡ್ತೀನಿ, ಆದ್ರೆ ತಗೊಂಡಂತ ಸಾಲವನ್ನು ನಾನು ಮರುಪಾವತಿ ಮಾಡ್ತೀನಿ ಅಂತ ಮನೋಭಾವನೆ ನಿಮ್ಮಲ್ಲಿ ಜಾಸ್ತಿ ಬರುತ್ತ. ಹಿಂಗಾಗಿ ರಿಸರ್ವ್ ಬ್ಯಾಂಕ್ ಏನ್ ಮಾಡ್ತದ ನಾ ಹೇಳ್ತಿರ್ತೀನಿ ಪದೇ ಪದೇ, ಹೆಣ್ಮಕ್ಳು ಮತ್ತು ಗಂಡ ಮಕ್ಕಳಲ್ಲಿ ವ್ಯತ್ಯಾಸ ಏನು ಅಂತಂದ್ರ, ನಿಮ್ ಕಡೆ 450 ರೂಪಾಯಿ ಕೊಟ್ಟು ನೋಡಿದ್ರು, ನಮ್ ಕಡೆ 450 ರೂಪಾಯಿ ಕೊಟ್ಟು ನೋಡಿದ್ರು, ನಿಮ್ಮ ವಿಚಾರಕ್ಕೂ ನಮ್ಮ ವಿಚಾರಕ್ಕೂ ಏನ್ ವ್ಯತ್ಯಾಸ ಅಂತಂದ್ರ, 450 ರೂಪಾಯಿ ನಮ್ಮಲ್ಲಿ ಇತ್ತಪ್ಪ ಅಂತಂದ್ರ 400 ರೂಪಾಯಿ ಐತಿ, 50 ರೂಪಾಯಿ ಜಾಸ್ತಿ ಐತಿ ಅಂತ ಹೇಳಿ ನಮ್ ಖರ್ಚು ಮಾಡಕ್ ದಾರಿ ಮಾಡ್ರಿ ಗಂಡ ಮಕ್ಕಳಿಗೆ. ನಾವು ಸಾಯಂಕಾಲ ಹೋದಪ್ಪ ಅಂದ್ರ ಬಸ್ ಸ್ಟ್ಯಾಂಡ್ ಚಾನೋ ಬಜಿನೋ ತಿಂದ 50 ರೂಪಾಯಿ ಹೋದ್ರ ಹೋಗಲ್ಲಕ್ಕ 400 ರೂಪಾಯಿ ರೌಂಡ್ ಫಿಗರ್ ಇರ್ಲಿ ಅಂತ ನಾವು ವಿಚಾರ ಮಾಡ್ತೀವಿ. ನಿಮ್ ಕಡೆ 450 ರೂಪಾಯಿ ಕೊಟ್ಟು ನೋಡಿದ್ರು ರಿಸರ್ವ್ ಬ್ಯಾಂಕ್ ನವರು, ನೀವ್ ಹೆಂಗ್ ವಿಚಾರ ಬರುತ್ತ ಅಂತಂದ್ರ 400 ರೂಪಾಯಿ ಮೇಲೆ 50 ರೂಪಾಯಿ ಹೆಚ್ಚಿಗೆ ಇಲ್ಲ, 500 ರೂಪಾಯಿಕ 50 ರೂಪಾಯಿ ಕಡಿಮೆ ಐತೆ ಅಂತ ನೀವೇನ್ ಮಾಡ್ತೀರಿ, ಅದಕ್ಕೆ ಇನ್ನೊಂದು 50 ರೂಪಾಯಿ ಎಲ್ಲಿಂದೋ ಸೇರಿ ಹಾಕ್ತೀರಿ. ಅವಾಗ ನಿಮ್ ಕಡೆ ಎಷ್ಟಾಯ್ತು? 500 ರೂಪಾಯಿ ಆಯ್ತು. ನಮ್ ಕಡೆ 400 ರೂಪಾಯಿ ಆಯ್ತು. ಇದು ವ್ಯತ್ಯಾಸ. ಅಂದ್ರ ಉಳಿತಾಯ ಮಾಡುವಂತ ಮನೋಭಾವನೆ ನಿಮ್ಮಲ್ಲಿ ಜಾಸ್ತಿ ಐತಿ. ಉಳಿತಾಯ ಮಾಡಿದ ದುಡ್ಡು ಎಲ್ಲಿ ಹೋಗಲ್ರಿ ಅದು? ಎಲ್ಲಿ ವಿಚಾರ ಮಾಡ್ತೀರಿ ನೀವು? ಪ್ರತಿಯೊಂದು ಪೈಸಾ, ಪ್ರತಿಯೊಂದು ಹಣವನ್ನು ಕೂಡ ನಿಮ್ಮ ಕುಟುಂಬಕ್ಕ, ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಗಾಗಿ ನೀವು ಮಾಡ್ತೀರಿ. ಅದಕ್ಕ ಸಮಯದ ಅಭಾವ ಕಡಿಮೆ ಐತಿ, ಜಲ್ದಿ ಮುಗಿಸ್ರಿ ಅಂತಂದ್ ಹೇಳ್ಯಾರ. ಸಾಕಷ್ಟು ಯೋಜನೆಗಳ ನಿಮಗ ಅದಾವ್ರಿ. ನಾ ಪದೇ ಲಾಸ್ಟ್ ಟೈಮ್ ಬಂದಾಗ ನಾನು ಹೇಳಿ ನಿಮ್ಗ ಸಂಕ್ಷಿಪ್ತವಾಗಿ ಒಂದಿಷ್ಟು ಹೇಳ್ಕೊಂತ ಹೋಗ್ಬಿಡ್ತೀನಿ. ನಿಮ್ಗೆ ಯಾವೆಲ್ಲ ಯೋಜನೆಗಳು ನಿಮಗಾಗಿ ಅದಾವ ಅಂತಂದ್ರ, ನಿಮಗ ಬ್ಯಾಂಕ್ನಾಗ ಈಗ ಕೆನರಾ ಬ್ಯಾಂಕ್ ಒಳಗ ಏಂಜಲ್ ಅಕೌಂಟ್ ಅಂತೇಳಿ ಏನು ಅಂತಂದ್ರ, ಈಗ ಮಹಿಳೆಯರಲ್ಲಿ ಕ್ಯಾನ್ಸರ್ ಕಾರಕ ಜಾಸ್ತಿ ಆಗೈತ್ರಿ. ಕ್ಯಾನ್ಸರ್ ಬರುವಂತದ್ದು. ಕ್ಯಾನ್ಸರ್ ಬಂತು ಅಂದ್ರೆ ಏನ್ ಮಾಡ್ತೀರಿ ನೀವು? ಉಳಿತಾಯ ಮಾಡಿ ದುಡ್ಡೆಲ್ಲ ಹಾಸ್ಪಿಟಲ್ ಖರ್ಚಾಗ್ಬಿಡುತ್ತ. ಅದಕ್ಕೆ ಏನ್ ಮಾಡ್ಯಾರ ಅಂತಂದ್ರ, ಕೆನರಾ ಬ್ಯಾಂಕ್ ನಾಗ ಹೋಗಿ ಒಂದು ಅಕೌಂಟ್ ಅನ್ನು ಓಪನ್ ಮಾಡಿಸ್ಬೇಕು. ಅದ್ರ ಹೆಸರು ಏಂಜಲ್ ಅಕೌಂಟ್ ಅಂತೇಳಿ. ಅಲ್ಲಿ ಏನ್ ಮಾಡ್ಬೇಕು ಅಂದ್ರೆ, ಕೇವಲ 5,000 ರೂಪಾಯಿ ಮಾತ್ರ ಅದ್ರೊಳಗೆ ದುಡ್ಡು ಇಡಬೇಕು. ನಿಮ್ಮ ದುಡ್ಡು ನಿಮಗೇ ಇರುತ್ತೆ, ನೀವು ಯಾವ ಬೇಕಾದ್ರೆ ತಕೋಬಹುದು. ಮಿನಿಮಮ್ ಬ್ಯಾಲೆನ್ಸ್ ಆಗಿ 5,000 ರೂಪಾಯಿ ನೀವು ಇಟ್ಟು ಆ ಹೆಣ್ಮಗಳ ಮುಂದೆ ಏನಾದ್ರೂ ಕ್ಯಾನ್ಸರ್ ಬಂತು ಅಂತಂದ್ರ ಅದು 3 ಲಕ್ಷ ರೂಪಾಯಿ ದುಡ್ಡು ಉಚಿತವಾಗಿ ಆ ಅಕೌಂಟ್ ಇಂದ ಹಾಸ್ಪಿಟಲ್ ಖರ್ಚಿಗಾಗಿ ಬರುತ್ತೆ. ಇದು ನಾವು ಯಾವ್ದೋ ಒಂದ್ ಪೈಸಾ ಕೊಟ್ರಂಗಿಲ್ಲ, 5,000 ರೂಪಾಯಿ ನಾವು ಮಾತ್ರ ಇಟ್ಟರೆ ಸಾಕು. ಏಂಜಲ್ ಅಕೌಂಟ್ ದಾಗ 3 ಲಕ್ಷದವರೆಗೂ ಹಾಸ್ಪಿಟಲ್ ಖರ್ಚಿಗೆ ಬರುತ್ತೆ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತೈತಿ, ಇವತ್ತು ಅಲ್ಲಿ ಚಿತ್ರದುರ್ಗ ನೋಡಿದ್ವಿ ನಾವು ಲಾಸ್ಟ್ ಟೈಮ್ ಏನಾಯ್ತು ಅಂತಂದ್ರ, ಹಾರ್ಟ್ ಅಟ್ಯಾಕ್ ಲಿಂದ ಎಷ್ಟು ಮಂದಿ, 32 ಮಂದಿ ತೀರಿ ಹೋದ್ರು. ಅದು ಯಾಕಂತಂದ್ರ ನಮ್ಮ ಜೀವನ ಶೈಲಿ ಹಂಗಾಗೈತಿ, ನಮ್ಮ ಆಹಾರ ಪದ್ಧತಿ ಹಂಗಾಗೈತಿ, ಸ್ಟ್ರೆಸ್, ಮಾನಸಿಕ ಒತ್ತಡ ಜಾಸ್ತಿ ಆಗೈತಿ. ನೀವು ಮುಧೋಳದಾಗ ಹೋಗ್ರಿ, ನೀವು ನಾಳೆ ಹಬ್ಬ ಐತಂದ್ರ ಬಾಳೆಹಣ್ಣಿಗೆ ಇವತ್ತ ಪೌಡರ್ ಹಾಕ್ತಾರ, ನಾಳೆ ಹಣ್ಣಾಗ್ತಾವು. ಚಿಕ್ಕ ಹಣ್ಣಿಗೆ ಪೌಡರ್ ಹಾಕ್ತಾರೆ, ನಾಳೆ ಹಣ್ಣಾಗ್ತಾವು. ಅಲ್ಲಿ ವಟಾನ್ ಇಟ್ಟಿರ್ತಾರ ನೋಡ್ರಿ, ನೀವು ಮನಿಗ್ ಬಂದು ಸ್ವಚ್ಛಂಗ್ ತೊಳೆದ್ ನೋಡ್ರಿ, ಹಸಿರು ಕಲರ್ ಇರ್ತೈತಿ, ಬಣ್ಣ ಬಿಡ್ತೈತ ಅದು. ಸೇಬನ್ ನೋಡ್ರಿ, ಮ್ಯಾಲ ವ್ಯಾಕ್ಸ್ ಹಚ್ಚಿರ್ತಾರ. ಬಡೆ ಸೊಪ್ಪಿನ ನೋಡ್ರಿ, ಅಲ್ಲಿ ಅದು ಹಸಿರು ಕಲರ್ ಸತೆ ಬಿಡ್ತೈತಿ. ಹಿಂಗಾಗಿ ಏನಾಗೈತೆ ಅಂದ್ರೆ ಎಲ್ಲದಕ್ಕೂ ಎಣ್ಣೆ ಹೊಡಿತೀವಿ, ಎಲ್ಲದಕ್ಕೂ ಕಲರ್ ಮಿಕ್ಸ್ ಮಾಡ್ತೀವಿ. ನಮ್ಮ ಆಹಾರ ಪದ್ಧತಿ ಏನಾಗೈತಿ, ಕೇವಲ ಇಂತೆಲ್ಲ ಕಲಸಿ ತಿಂದು ರೋಗ ರುಜಿನಗಳು ಜಾಸ್ತಿ ಬರಾಕತ್ತಾವ. ಹಿಂಗಾಗಿ ಹೆಣ್ಮಕ್ಳಲ್ಲಿ ಕ್ಯಾನ್ಸರ್ ಕಾರಕ ಜಾಸ್ತಿ ಆಗೈತಿ 40 ವರ್ಷ ಆದ ನಂತರ. ಅದಕ್ಕ ನೀವ್ ಏನ್ ಮಾಡ್ಬೇಕು, ಒಂದು ಏಂಜಲ್ ಅಕೌಂಟ್ ಅಂತೇಳಿ ಅಕೌಂಟ್ ಓಪನ್ ಮಾಡಿಸಿದ್ರೆ ಅದೊಂದು ಆಗ್ತೈತಿ. ಅದ್ರ ಜೊತೆಗೆ ಮಹಿಳಾ ನಿಮಗಾಗಿ ಒಂದಿಷ್ಟು ಯೋಜನೆಗಳನ್ನ ಮಾಡ್ಯಾರ. ಮುದ್ರಾ ಯೋಜನೆ ಅಂತಂದ ಐತ್ರಿ. ಸಾಲ ಸೌಲಭ್ಯಗಳು, ನೀವೇನಾದ್ರೂ ಸ್ವಂತ ಉದ್ಯೋಗ ಮಾಡ್ತೀನಿ ಅಂದ್ರ ಬ್ಯಾಂಕ್ ಒಳಗ ಮುದ್ರಾ ಯೋಜನೆ ಅಡಿ ಒಳಗ ಶಿಶು, ಕಿಶೋರ ಮತ್ತು ತರುಣ 50,000ದಿಂದ ಹಿಡಿದು 10 ಲಕ್ಷದ ಇತ್ತು ಮುಂಚೆ, ಈಗ 20 ಲಕ್ಷದವರೆಗೂ ಐತ್ರಿ. ಮುದ್ರಾ ಯೋಜನೆ ಅಡಿ ಒಳಗ ಸ್ವಂತ ಉದ್ಯೋಗ ಮಾಡ್ತೀನಿ ಅಂದ್ರ ನೀವು ಸ್ವಂತವಾಗಿ ಅದರಲ್ಲಿ ಮುದ್ರಾ ಯೋಜನೆ ಒಳಗ ಸಾಲ ಸೌಲಭ್ಯವನ್ನು ಪಡಿಬಹುದು. PMEGP ಅಂತಂದೈತಿ, 50,000ದಿಂದ 20 ಲಕ್ಷದವರೆಗೂ ಐತ್ರಿ ಅದು. ಹೆಂಗ ನಿಮ್ಗೆಲ್ಲ ಗೊತ್ತಿರುವಂಗ PMEGP ಅಂತಂದ್ರೆ ಹೆಣ್ಮಕ್ಳಿಗಾಗಿ 30ರಿಂದ 35% ಸಬ್ಸಿಡಿ ಇರ್ತಕ್ಕಂಥದ್ದು. ಅದು ರೂರಲ್ ಮತ್ತು ಗ್ರಾಮೀಣ ಅಂತ ಹೇಳಿ ಬರುತ್ತೆ, ಹೆಣ್ಮಕ್ಳಿಗೆ ಅಂತ ಹೇಳಿ ಬರುತ್ತೆ. ನಿಮಗ ಹೆಣ್ಮಕ್ಳಿಗೆ 30% ಸಬ್ಸಿಡಿ ಇರ್ತಕ್ಕಂಥದ್ದು ಐತಿ. ವಿಶ್ವಕರ್ಮ ಯೋಜನೆ ಅಡಿಯೊಳಗ, ವಿಶ್ವಕರ್ಮ ಯೋಜನೆಯೊಳಗ 18 ರೀತಿಯ ಕುಶಲಕರ್ಮಿ ಅಂತ ಹೇಳಿ ಬರ್ತಾರೆ. ಕುಂಬಾರು, ಚಮ್ಮಾರು, ಬಂಗಾರ ಇದನ್ ಮಾಡೋರು, ಅದಕ್ಕೆ 18 ರೀತಿ ಅವರಿಗೆ 3 ಲಕ್ಷದವರೆಗೂ ಸಾಲ ಸೌಲಭ್ಯ ಐತಿ. ಅದನ್ನ ಯಾರ ಪಡ್ಕೋತಿದ್ರ ಪಡ್ಕೊರಿ. ಇನ್ನು PM Svanidhi ಯೋಜನೆ ಒಳಗ ಬೀದಿ ಬದಿ ವ್ಯಾಪಾರಸ್ಥರು ಸಿಟಿ ಒಳಗ ಮುಧೋಳದಲ್ಲಿ ಯಾರಾದ್ರೂ ಇದ್ರ ಬೀದಿ ಬದಿ ವ್ಯಾಪಾರಸ್ಥರಿಗೆ 10ರಿಂದ 20 ಸಾವಿರದವರೆಗೂ ಸ್ವಾನಿಧಿ ಯೋಜನೆ ಒಳಗ ಸಾಲ ಸೌಲಭ್ಯ ಸಿಗುತ್ತೆ. ಇನ್ನು ಉದ್ಯೋಗಿನಿ ಅಂತಂದೈತಿ, PMFME ಅಂತ ಐತಿ. ಸರ್ ಅಂಕರು ಹೇಳ್ಯಾರ ನಿಮ್ಗೆ. PMFME ಒಳಗ 50% ಸಬ್ಸಿಡಿ, 35% ಕೇಂದ್ರ ಸರ್ಕಾರ, 15% ರಾಜ್ಯ ಸರ್ಕಾರದವರು ಸೇರಿ 50% ಸಬ್ಸಿಡಿ ಇರುವಂತದ್ದು PMFME ಒಳಗ. ಒಂದು ಜಿಲ್ಲೆ ಒಂದು ಉತ್ಪನ್ನ ಅಂತಿತ್ತು, ಈಗ ಒಂದು ಜಿಲ್ಲೆ ಹಲವು ಉತ್ಪನ್ನ ಅಂತ ಹೇಳಿ ಮಾಡ್ಯಾರ. ಕೆಡಲಾರಂತ ಆಹಾರವನ್ನ, ಸಂಸ್ಕರಿತ ಆಹಾರವನ್ನ ನೀವು ರೆಡಿ ಮಾಡಿ ಏನಾದ್ರು ಮಾರ್ತೀನಿ ಅಂದ್ರ ಅದಕ್ಕ ನಿಮಗ 50% ಸಬ್ಸಿಡಿ ಇರ್ತಕ್ಕಂಥದ್ದು ಐತಿ. ಎಜುಕೇಶನ್ ಲೋನ್ ಐತಿ. ಇನ್ನು ಸಾಕಷ್ಟು ಯೋಜನೆಗಳದಾವು. PMEGP ಅಂತಂದೈತಿ. ಆಮೇಲೆ ನಿಮ್ಗ ಆಕ್ಸಿಡೆಂಟ್ ಲಾಸ್ಟ್ ಟೈಮ್ ಹೇಳಿ ನಿನಗ PMJJY ಮತ್ತು PMSBY ಅಂತೇಳಿ. ಒಬ್ಬರು ಇವತ್ತು ವ್ಯಕ್ತಿ ತೀರ್ ಹೋಗ್ಯಾನಪ್ಪ ಅಂತಂದ್ರ ಹಿಂದಿದ್ದವರಿಗೆ 4 ಲಕ್ಷ ರೂಪಾಯಿ ಭದ್ರತೆ ಇರ್ತಕ್ಕಂಥ ಯೋಜನೆ ಬ್ಯಾಂಕ್ನಾಗ ಅದಾವ್ರಿ. ಕೇವಲ ಒಂದ್ 500 ರೂಪಾಯಿ ನಾವು ಖರ್ಚು ಮಾಡಿದ್ವಪ್ಪ ಅಂದ್ರ. ಅದಕ್ಕ ಇಂಥವೆಲ್ಲ ಯೋಜನೆಗಳನ್ನ ತಾವೆಲ್ಲ ಬಳಕೆ ಮಾಡ್ಕೊಂಡು ಮುಂಬರುವ ದಿನದಲ್ಲಿ ನಾನು ಬಂದು ಆ ಮಾಹಿತಿ, ಆ ಯೋಜನೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಹೇಳ್ತೀನಿ ಅಂತ ಹೇಳ್ತಾ ನಮಗ ಮಾತಾಡಕ್ ಅವಕಾಶ ಕೊಟ್ಟಂತ ಸರ್ಗೂ ಮತ್ತು ಎಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಸ್ವಂತ ಮಾಡ್ತೇವ್ರಿ.
ಸ್ವಂತ ಮಾಡ್ತೀರಿ?
ಸಂಘ ವತಿಯಿಂದ ಲೋನ್ ತಕೊಂಡಿವ್ರಿ.
ಹಾ ರೀ.
ತಕೊಂಡ್ ಬಿಸ್ನೆಸ್ ಮಾಡ್ತೇವ್ರಿ.
ಓಕೆ, ಎಷ್ಟ್ ತಕೊಂಡಿರಿ ಸಂಘ ಒಳಗ್ರಿ?
ನಾವ್ 2 ಲಕ್ಷ ತಕೊಂಡಿವ್ರಿ.
2 ಲಕ್ಷ ತಕೊಂಡಿರಿ.
ಹ್ಞೂ.
ಬಿಸ್ನೆಸ್ ಚಲೋ ನಡ್ದೈತ್ರಿ?
ಹಾ, ಚಲೋ ನಡ್ದೈತ್ರಿ.
ಮುಂದ ಈಗ ನೀವು ಅದನ್ನ ದುಡ್ಡು ಯಾವ ರೀತಿ ಕಟ್ತೀರಿ ಅದನ್ರಿ?
ನಾವ್ ತಿಂಗಳ ತಿಂಗಳ ಕಟ್ತೇವ್ರಿ. ಹೆಂಗ್ ಹೆಂಗ್ ದಿವ್ಸ ವ್ಯಾಪಾರ ಮಾಡ್ಕೊಂಡ್ ಬರ್ತೀವ್ರಿ, ತಿಂಗಳಿಗೊಮ್ಮೆ ಕಟ್ತೇವ್ರಿ.
ಹಾ, ಪ್ರತಿ ಪ್ರತಿ ವಾರಕ್ಕೊಮ್ಮೆ ಯಾವ್ಯಾವ ಊರಿಗೆ ಸಂತಿ ನಡಿತೈತಿ, ಆ ಸಂತಿಗೆ ಹೋಗಿ ಮಾರಾಟ ಮಾಡ್ಕೋತೀರಿ.
ತಿಂಗಳ ಕಟ್ ದಿನಾ ಹೋಗ್ತೇವ್ರಿ. ಆ ಸಂತಿ ಹೋಗ್ತೇವ್ರಿ, ಮಾಡ್ಕೊಂಡ್ ಬರ್ತೇವ್ರಿ.
ಅನುಕೂಲತೆ ಆಗೈತಿ ಸಂಘಟನೆ ಒಳಗೆ ದುಡ್ಡು ತಕೊಂಡ್ರಿ.
ಅನುಕೂಲ ಆಗೇತ್ರಿ, ಆಗೇತ್ರಿ. ಹ್ಞೂ, ಧನ್ಯವಾದ ಹೇಳ್ತೇವಲ್ರಿ.
ಮುಂದ ಅವ್ರಿಗೆ
ನಮ್ ಉದ್ಯೋಗ ಚಲೋ ನಡ್ದೈತ್ರಿ.
ಚಲೋ.
ಅವ್ರ ನಮಗೂ ಇದು ಮಾಡ್ಕೊಂಡ್ ಚಲೋ ಆಗ್ಲತ್ತ ತೆಗಿಸ್ಕೊಟ್ಟಾರ್ರಿ.
ಹಾ ರೀ.
ನಾವ್ ಚಲೋ ಮಾಡ್ಕೊತ ಹೊಂಟೀವ್ರಿ, ಚಲೋ ನಡ್ದೈತಿ.
ಹಾ ರೀ. ಸಂಘದಿಂದ ಸಾಲ ತಗೊಂಡ್
ಹಾ, ಒಕ್ಕೂಟದಿಂದ ಲೋನ್ ತಕೊಂಡಿವ್ರಿ.
ಹಾ, ಎಷ್ಟ್ ತಕೊಂಡ್ರಿ ಅಕ್ಕೋರಿ?
ನಾವ್ ಮೊದಲ 75,000 ಕೊಟ್ರಿ.
ಹಾ ರೀ.
75,000 ರೂಪಾಯಿದಾಗ ಮಷಿನ್ ತಂದಿವ್ರಿ.
ಮಷಿನ್ ತಂದು ಮುಂದೆ ಟ್ರೈನಿಂಗ್ ಅದು ಎಷ್ಟು ದಿವ್ಸ ಕೊಟ್ಟಾರ ನಿಮ್ಗೆ?
ಹಾ ರೀ, ತಂದ ಟ್ರೈನಿಂಗ್ 7 ದಿನ ಕೊಟ್ಟಾರ.
7 ದಿವ್ಸ ಕೊಟ್ಟಾರ್ರಿ.
ಹಾ
ಪರ್ಫೆಕ್ಟ್ ಟ್ರೈನಿಂಗ್ ಮುಗಿಸ್ಕೊಂಡು ನೀವು ಉದ್ಯೋಗ ಚಾಲೂ ಮಾಡಿದಿರಿ.
ಹ್ಞೂ ರೀ.
ನಿಮಗ ಸಂಘಟನೆ ವತಿಯಿಂದ
ನಾವ್ರಿ ಮೊದ್ಲ ತೋಟದ ಕೆಲ್ಸಕ್ ಹೋಗಿದ್ವಿ, ಬ್ಯಾರೆದವ್ರ ತೋಟದಾಗ ಕಸ ತೆಗ್ಯಾಕ್ ಹೋಗಿದ್ವಿ. ಆಮೇಲೆ ಇದು ಸಂಘದಾಗ ಸೇರ್ಕೊಂಡ ಅವ್ರು ಲೋನ್ ಕೊಡಾಕತ್ತಾನ ನಾವು ಒಂದ್ ಸಣ್ಣ ಮಷಿನ್ ತಗೊಂಡಿವ್ರಿ. ಇದು ರೊಟ್ಟಿ ವ್ಯಾಪಾರ ಮಾಡ್ಕೋತ ಮಾಡ್ಕೋತ ಇದು ಚಲೋ ಆಗನ ಹಂಗ ಮತ್ತ ಲೋನ್ ಹಾಕಸೇಟ ನಾವ್ ಕಾಳ ಇದನ್ನ ಎಲ್ಲಾ ಚಲೋ ತಂಗಿ ತಗೊಂಡ ಶೇಂಗಾ ಹೋಳ್ಗಿ, ಶೇಂಗಾ ಚಟ್ನಿ ಇದೆಲ್ಲಾ ಮಾಡ್ತೀವ್ರಿ ಸರ್. ಎಲ್ಲಾ ಮಾಡಾಕತ್ತೀವ್ರಿ, ಎಲ್ಲಾ ಚಲೋ ನಡ್ದೈತ್ರಿ. 7 ದಿನ ಟ್ರೈನಿಂಗ್ ಹೋಗಿ ಬಂದಿವ್ರಿ, ಸರ್ಟಿಫಿಕೇಟ್ನು ಕೊಟ್ಟಾರ ನಮಗ. ಹಿಂಗ ನಮಗ ಸಂಘದ ವತಿಯಿಂದ ಎಲ್ಲಾ ಚಲೋ ಆಗೈತ್ರಿ.
ಈಗ ನಿಮ್ ಬ್ಯಾರೆ ಯಾವ್ದಾರ ಒಂದ್ ಕಾರ್ಯಕ್ರಮಕ್ಕ ರೊಟ್ಟಿ ಅಥವಾ ಇವು ಶೇಂಗಾ ಹೋಳಿಗೆ ಆಗಲಿ, ಯಾವ್ದಾರ ಕಾರ್ಯಕ್ರಮ ಆರ್ಡರ್ಗಳು ಬಂದ್ರ ಆ ಥರ ಆರ್ಡರ್ಗಳು ತಗೋತೀರಿ?
ಹಾ, ತಗೋತೀವ್ರಿ.
ಎಷ್ಟು ತನಕ ತಗೋತೀರಿ ಆರ್ಡರ್ಗಳು?
ನಾವ್ 4,000 5,000 ತನಾನು ತಗೋತೀವ್ರಿ.
4,000 5,000 ತನಕ ತಗೋತೀರಿ.
ಹಾ ರೀ.
ಇನ್ನು ಅದಕ್ಕೆ ಜಾಸ್ತಿ ಬಂದ್ರು ತಗೋತೀವ್ರಿ.
ಅದಕ್ಕೆ ಇದಕ್ಕೆ ತಗೋತೀರಿ.
ಹಾ.
ನಿಮ್ದು ಇದನ್ನ ಎಲ್ಲಿ ಬರತ್ತೆ? ನಿಮ್ದು ಮಷೀನ್ ಎಲ್ಲಿ ಐತ್ರಿ?
ತೆಳಗಿನ ಅಕ್ಷಿ ಹನುಮಪ್ಪನ ಗುಡಿ ಅಂತ ಅಲ್ರಿ.
ಶಿರೋಳ ತೆಳಗಿನ.
ನಮಸ್ಕಾರ.
ನಿಮ್ಮ ಹೆಸರು ಏನ್ರಿ?
ನಮ್ಮ ಹೆಸರು ಬಿಬಿ ಜಾನ್ ಸಿಕಂದರ್ ವಾಲಿಕಾ ರೀ.
ಹಾಂ, ಏನು ಉದ್ಯೋಗ ಮಾಡ್ತೀರಿ ನೀವು?
ನಾವು ಅರ್ಬಿ ಉದಯ ಮಾಡ್ತೇನ್ರಿ. ಹಾ.
ಎಷ್ಟು ವರ್ಷದಿಂದ ಆತ್ ನೀವು?
ನಾವು ಈಗ 3-4 ವರ್ಷ ಆತ್ರಿ ಮಾಡಾಕ. ಹಾ.
ಈಗ ಇದಕ್ಕೆ ಬಂಡವಾಳ ಅದು ಹೆಂಗೆ?
ನಾವ್ ಸಂಘನ್ಯಾಗ ಸ್ವಲ್ಪ ತೆಗ್ದಿದ್ದೀವ್ರಿ 1 ಲಕ್ಷ ರೂಪಾಯಿ ರೀ. ಅದ ಬಂಡವಾಳ ಹಾಕಿ ನಾನ್ ಮಾಡಾಕ್ತೇನ್ರಿ.
ಒಕ್ಕೂಟ.
ಎಲ್ಲಾ ತರ ಮಾರ್ತೇನ್ರಿ. ಸಾಡಿ ಹಿಡ್ಕೊಂಡ್ ರೆಡಿಮೇಡ್ ಅರ್ಬಿ ಎಲ್ಲಾ ಎಲ್ಲಾ ಮಾರ್ತೇನ್ರಿ.
ನಿಮ್ದು ಅಂಗಡಿ ಅದು ಏನಾರ ಐತ್ರಿ ಅಥವಾ ಹಿಂಗೆ ಸಂತಿಗೆ ಅಷ್ಟೇ ಇದು ಹೋಗಿ ಮಾಡ್ತೀರಿ?
ಸಂತಿ ಸಂತಿ ಮಾರ್ತೇನ್ರಿ.
ಅಂಗಡಿ ಅಲ್ರಿ?
ಅಂಗಡಿ ಇಲ್ರಿ.
ಹೊರಗಂಡ ಬಿಸ್ನೆಸ್?
ಹಾ, ಹೊರಗಿನ್ ತಗೊಂಡ ಸಂತಿ ಸಂತಿ ಅಡ್ಡಾಡ್ ಮಾಡ್ತೇನ್ರಿ.
ಹಾಂ, ನಿಮ್ದು ಸಂಘನ್ಯಾಗ ಒಂದು ವರ್ಷ.
ರೀ ಒಂದ್ ವರ್ಷ ತುಂಬ.
ಒಂದು ವರ್ಷ.
ಹ್ಞೂ.
ಹೆಂಗೆ ನಿಮ್ಮ ಕಡೆ ಅನುಕೂಲ ಅನ್ಸೈತ್ರಿ ಸಂಘಟನೆ ಒಕ್ಕೂಟ ಸಂಘಟನೆ?
ಹ್ಞೂನ್ರಿ ಸರ್, ನಮ್ ಬಾಳ ಅನುಕೂಲ ಆಗೇತ್ರಿ ಇದು.
ಅನುಕೂಲ ಆಗೈತಿ.
ಹ್ಞೂನ್ರಿ, ಹೊಟ್ಟಿ ತುಂಬಿಸ್ಕೊಂಡ ನಾವು ತುಂಬೋದ್ರಿ ಅದ್ರಿ.
ಸರಿ, ಆಯ್ತು.
ಹಾ.
ನಮಸ್ಕಾರ.
ನಿಮ್ಮ ಹೆಸರೇನು?
ಹಸೀನಾ ರೀ.
ಹಸಿನ.
ಊರು ಶಿರೋಳ್ರಿ.
ಏನ್ ಬಿಸ್ನೆಸ್ ಮಾಡ್ತೀರಿ ನೀವು ಅಕ್ಕೋರಿ?
ನಾವು ಇದು ದೀಪಾವಳಿ ಹೇಳೇನ್ರಿ, ಸ್ಟೇಷನರಿ ವ್ಯಾಪಾರ ಮಾಡ್ತೇವೆ.
ಸ್ಟೇಷನರಿ ವ್ಯಾಪಾರ. ಎಷ್ಟು ವರ್ಷದಿಂದ ಮಾಡಕತ್ತೀರಿ?
ನಾವ್ ಒಂದು 10-16 ವರ್ಷ ಆತ್ರಿ.
ಕರೆಕ್ಟ್ ಹಂಗೆ ಕಟ್ಟಿರಿ.
ಅನುಕೂಲ ಅದು ನಿಮ್ಗೆ ಸಂಘಟನೆ ವತಿಯಿಂದ ಅದಕ್ಕೆ ಅನುಕೂಲ ಆಗೈತ್ರಿ.
ಅನುಕೂಲ ಆಗೈತ್ರಿ.
ಹಾಂ. ಅಕ್ಕೋರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ಹೇಳ್ರಿ.
ಶೇಖಲಾ ಅವ್ರಿ.
ಹಾಂ, ಯಾವ್ರಿ?
ಶೇಖಲಾ ಸರ್ಕಾಸ್. ಶಿರೋಡ್ರಿ.
ಏನ್ ಉದ್ಯೋಗ ಮಾಡ್ತೀರಪ್ಪ?
ಅದ್ರ ನಾವು ಬಳಿ ಉದ್ಯೋಗ ಮಾಡ್ತೇನ್ರಿ. ಸಂಜೀವಿನಿ ಸಂಘದಿಂದ ಸಹಾಯ ಸಂಘ ಸಾಲ ತಕೊಂಡ್ರಿ.
ಹಾಂ ರೀ.
ಬಳಿ ಉದ್ಯೋಗ ಮಾಡ್ತೇನ್ರಿ. ಬಾಳೆಹಣ್ಣು ಮನ್ಯಾಗ ಹೊಲ ಐತ್ರಿ, ಹೊಲ್ದಾನ್ ಬಾಳೆಹಣ್ಣ್ರಿ ಬಳಿ ವ್ಯವಹಾರ ಮಾಡ್ತೇನ್ರಿ.
ಹಾಂ ರೀ.
ತಕೊಂಡಿರಿ 8 ಮಂದಿ ಕೊಡ್ತಾವ ಹಂಚ್ಕೊಂಡಿರಿ ಅದು.
ತಿಂಗಳ ತಿಂಗಳ ಎಷ್ಟು?
ಹಾನ್ ರೀ, ತಿಂಗಳ ಕಟ್ತೀವಿ. ತಿಂಗಳ ರೀ ನಾವ್ ಎಷ್ಟ್ ತಕೊಂಡ್ರಿ ಬಳಿ ಮ್ಯಾಲ್ರಿ 4444 ರೂಪಾಯಿ ಕಟ್ತೀವಿ.
ನಿಮ್ಗೆ ಅನುಕೂಲ ಆಗೈತ್ರಿ?
ಹಾನ್ ರೀ, ಬಿಸ್ನೆಸ್ ಚಲೋ ನಡ್ದೈತ್ರಿ.
ಬಿಸ್ನೆಸ್ ಚಲೋ ನಡ್ದೈತಿ.
ಅದರಿಂದ ನಾ ಅದನ್ನ ತಂದ ಮೊದಲ ಒಂದ್ ಸ್ವಲ್ಪ ಹಾಕಿನ್ರಿ ತಂದ್ರಿ ಒಂದ್ 5,000 ರೂಪಾಯಿ ಇದ್ರಿ. ಅದ್ರ ಮ್ಯಾಲ ಹಂಗ ಚಲೋ ನಡೀತ್ರಿ. ಹಂಗ ಬರ್ಬರ್ತ ಒಂದ್ ವರ್ಷಕ್ ವರ್ಷ ವರ್ಷಕ್ ವರ್ಷ ಏನತ್ರಿ 5,000 10,000 ರೂಪಾಯಿ ಏರ್ಕೋತ್ ಬಂದ್ರಿ. ಮೊನ್ನೆ ನಮ್ಮೂರ್ ಜಾತ್ರೆಯಾಗ್ರಿ 35,000 ರೂಪಾಯಿ ಹಾಕಿನ್ರಿ.
ಈಗ ಮತ್ತೆ ಯಾರ ಹೆಣ್ಮಕ್ಳು ತಗೋದ್ರ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಸಾಲ ತಗೋಲ್ಲ.
ಅವ್ರ ನೀವು ತಕೋರಿ, ಚಲೋ ಆಕತಿ, ಅದ್ರಿಂದ ಚಲೋ ಆಗೈತಿ ನನಗ, ನಿಮ್ಗೂ ಚಲೋ ಆಕತಿ, ಬಡತನ ಇದ್ದಿದ್ ಬಯಲ್ ಆಕತಿ, ಚಲೋ ಆಕತಿ, ಅದ್ರಿಂದ ದುಡ್ಡು ಗೋಳೆ ಆಕತಿ. ನಮಗ ಒಮ್ಮೆ ತಕೊಂಡ ತುಂಬಾಕ್ ಆಗಂಗಿಲ್ಲ.
ಮತ್ತೆ ಎಲ್ಲಾ ರೀತಿಯಿಂದ.
ಅದ್ರ ಮ್ಯಾಲ ತಕೊಂಡಿರೋ ಅದ್ರ ಮ್ಯಾಲ ಅದ ಉದ್ಯೋಗ ಮ್ಯಾಲ ಅದನ್ನ ಕಟ್ಕೋತ ಹೋದ್ರ ನಡಿತೈತಿ, ಒಡಮಳ ಮನಿ ನಡಿತೈತಿ ಅನ್ನಂತದ್ರಿ.
ಹಾಂ. ಸರಿ. ಇದು ಒಂದಿಷ್ಟು ಮಾಹಿತಿ ವೀಕ್ಷಕರೇ. ನಿಮಗೆ NRLM ಒಕ್ಕೂಟ ಸಂಘಟನೆಯಿಂದ ಹೆಚ್ಚಿನ ಮಾಹಿತಿ ಬೇಕಾದರೆ ಒಂದು ನಂಬರ್ ಡಿಸ್ಪ್ಲೇ ಆಗುತ್ತಿದೆ. ಈ ನಂಬರ್ಗೆ ಕಾಲ್ ಮಾಡಿ ಮಾಹಿತಿ ಪಡೆದುಕೊಳ್ಳಿ. ಮಹಿಳೆಯರು ಸ್ವಾವಲಂಬಿಯಾಗಲಿ, NRLM ಒಕ್ಕೂಟ ಸಂಘಟನೆಗೆ ಶುಭವಾಗಲಿ ಅಂತ News3 kannad ಆಶಿಸುತ್ತದೆ. ನಮಸ್ಕಾರ.